ನಾಳೆ ಯಾರ್ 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 ಬಲ್ಲರು, ಖುಷಿ ಕಾರ್ಬಾರ್ ಹಿಂದೆ ಮಾಡಿರೋ. Singing dance dance dance. ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು. ರಂಪ ಪಂ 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 ಪ ಹೋ ರಂಪ ಪಂ ಪಂ ಬಾ. ಇವಳಂದಕ್ಕೆ ಸಾಟಿ ಎಲ್ಲೂ ಇಲ್ಲ ಕಣ್ಣೇ ಸ್ವಾತಿ ಮುತ್ತು. ರಂಪ ಪಂ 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 ಪ ಹೋ ರಂಪ ಪಂ ಪಂ ಪ ಹೋ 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 ಹೋ. ಸುಧಾ ಸುಧಾ, ಏನ್ ಮಾಡಕತ್ತಿಯಮ್ಮ? ಹಾ, ಏನ್ ಮಾಡತ್ತೀವ? ವಾ ಹಾ, ಏನೋ ಹಾಡ ಹಾಡತ್ತಿಯಲ್ಲ ಜೋರಾಗಿ, ಯಾಕ? ಹ್ಞೂ ರೀ ಅಜ್ಜರ, ಸುಮ್ಮ ಯಾರೋ ಇದ್ದಿಲ್ಲಲ್ರಿ, ಅದಕ್ಕೆ ನನ್ನ ಪಾಡಿನ ಹಾಡ ಹಾಡ್ಕೊಂಡು ಕೆಲಸ ಮಾಡತ್ತಿದ್ದೆ ನೋಡ್ರಿ. ಒಂದಿಟ್ಟು ಸೋಫಾ ಕಂಬ ಅವು ಇವು ಎಲ್ಲ ಒರೆಸಿದ್ರಾಯ್ತು, ಜರ ಧೂಳು ಕೂತಿರ್ತಾವ ಅಂತ ಹೇಳಿ ಕೆಲಸ ಮಾಡ್ಕೋತ ಹಾಡಾಡತ್ತಿದ್ದೀನಿ ರೀ ಅಜ್ಜಿ. ಬರ್ರಿ ಅಜ್ಜಿ, ಕುಂದ್ರ ಬರ್ರಿ. ಚಾಗಿನ ಮಾಡ್ಕೊಂಡು ಬರೋದೇನ್ರಿ ಅಜ್ಜಿ ನಿಮ್ಗೆ? ಇವ ಬೇಡವ ಇವ, ಆಗಲೇ ನಿಮ್ಮ ಅಕ್ಕ ನಾಷ್ಟ ಕೊಟ್ಟಾಳ, ನಾಷ್ಟ ತಿಂದೀನಿ, ಚಾ ಕುಡ್ದೀನಿ, ಈಗೇನು ಬೇಡ, ಸುಮ್ಮ ಕುಂದಿರ್ತೀನಿ. ನನಗೆ ರೂಮ್ನಾಗ ಒಬ್ಬಾಕಿನ ಕುಂತು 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 ಬ್ಯಾಸರ ಹೊಂಟಿತ್ತು. ಎಲ್ಲಾಕಿ ನಿಮ್ಮ ಅತ್ತಿ ಹಡ್ಬಿಟ್ಟಿ ಎಲ್ಲಿಗೆ ತಿರುಗ್ಲಕ್ಕೆ ಹೋದಂಗೆ ಕಾಣ್ತಾಳಲ್ಲ, ಹಾಕ್ಲತ್ತಕ್ಕೆ ಹೋಗಳಲ್ಲ. ಹಾಂ, ಆಕೆ ಮನೆ ಕಾಲು ನಿಂತ್ರಲ್ಲ ಆಕೆಗೆ. ಹಾಂ ಹ್ಞೂ ರೀ ಅಜ್ಜಿ, ಹಾಂ ಹೋಗ್ಯಾರ ನೋಡ್ರಿ ಅತ್ತೆಯಾರ, ಅಗಳೇ ಹೋಗ್ಯಾರಿ ಹೊರಗೆ. ಅವ್ರು ಹೋದ್ರಲ್ರಿ, ರಾಜಕ್ಕವ್ರು ಅವ್ರು ಹೋದ್ರಲ್ರಿ, ಅವ್ರು ಹೋತ್ ಹೋಗೋಣನೇ ಇವರು ಹೋಗ್ಯಾರಿ. ಇಲ್ಲೇ ಕಡೆ ಹೊಣ್ಯಾಗ ಹೋಗಿ ಬರ್ತೀನಿ ನಾ, ಒಂಜರ ಕೆಲಸ ಅದತ್ತ ಹೇಳಿ ಹೋಗ್ಯಾರಿ. ಅದಕ್ಕೆ ನಾನು ಸುಮ್ಮಂದಿಟ್ಟು ಸೋಫಾ ಅದು ಒರೆಸಿದ್ರಾಯ್ತು, ಮತ್ತು ಧೂಳು ಕೂತಿರ್ತಾವ, ಮತ್ತು ಆಮೇಲೆ ಅತ್ತೆಯರು ಬೈತಾರೆ ಒರ್ಸಿಲ್ಲ ಅಂತ ಹೇಳಿ, ಅದಕ್ಕೆ ಒರ್ಸ್ಲು ಒರ್ಸ್ಕೋತ ಕೂತಿದ್ದೀನಿ ರೀ. ಐ ಚಲೋ ಮಾಡಿದ್ ನೋಡುವ ಯವ್ವ. ಹಿಂಗೆ ಅವ್ವ, ಮನ್ಯಾಗ ಹಸನ ಹಳ್ಳ ಚಂದ ಮಾಡ್ಕೊಂಡು ಚಂದ ಸ್ವಚ್ಛಾಗಿಡ್ಬೇಕವ ಯವ್ವ ಮನೆ ಯಾವಾಗ. ನಿಮ್ಮ ಅತ್ತೆ ಗುಣ ಕಲಿಬೇಡ್ರವ್ವ, ನಿಮ್ಮ ಅತ್ತೆ ಹಂಗೆ ಹಾಕ್ಲ ತಗೋತ ತಿರುಗಾಡ್ಬೇಡ್ರಿ. ಹ್ಞೂ ಆಕೆ ಅಂತರೂ ಈ ಮನೆಗೆ ಬಂದು ಐವತ್ತು ವರ್ಷ ಆಯಿತು, ಒಂದಿನ ಒಂದು ಮೈ ಬಳಸಿ ಕೆಲಸ ಮಾಡೋದು ಗೊತ್ತಿಲ್ಲ ಆಕೆ ಹೆಂಗಸಿಗೆ. ಹ್ಞೂ ಎಲ್ಲ ನೀವು ಬರತನ ನಾನೇ ಮಾಡೀನಿ, ಈಗ ಏನದಂದ್ರೆ ನೀವಿಬ್ರು ಮಾಡತ್ತೀರಿ ನೋಡುವ ಅಕ್ಕ ತಂಗಿಯರು. ಹ್ಞೂ ಹಾಗೆ ಇರ್ಬೇಕು ಯವ್ವ. ಹ್ಞೂ ಹಾಕ್ಲ ತಗೋತ ಹೋಗೋದಂದೇ ಗೊತ್ತದ ಆಕಿಗೆ, ಮನಿ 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 ಮತ್ತೇನು ಗೊತ್ತದ ಆಕಿಗೆ. ಹ್ಞೂ ಅಂದಂಗ ಎಲ್ಲಿ ನಿಮ್ಮ ಮುತ್ತೆ ಬಂದಿಲ್ಲ ನೀನು? ನಿಮ್ಮ ಮುತ್ತೆ ಹೊಲಕ್ಕೆ ಹೋಗಿಲ್ಲ ನೀವತ್ತ? ನಿಮ್ಮ ಮಾವ ನಿಮ್ಮ ಮುತ್ತೆ ಎಲ್ಲಿ? ನಿಮ್ಮ ಗಂಡದವ್ರು ಯಾರು ಕಾಣಲ್ಲ ಯಾರಲ್ಲ? ಇನ್ನೂ ಇಲ್ಲ ನೋಡ್ರಿ ಅಜ್ಜಿಯರ, ಇನ್ನೂ ಯಾರು ಬಂದಿಲ್ರಿ, ಬರ್ಬೇಕ್ರಿ, ಇಟ್ಟತ್ರ ಬರ್ತಾರ್ರಿ. ಟೈಮ ಮತ್ತು ಅಗಳಕ ಐದು ಆಗ್ಯದ್ರಿ, ಇನ್ನೇನು ಬರ್ತಿರ್ಬೇಕ್ರಿ ಮತ್ತು ಹೊಲದಿಂದ ಎಲ್ಲರೂ ಬರ್ತಾರ್ರಿ. ಹ್ಞೂ ಆಯ್ತು ಯವ್ವ, ಬರಲಿ ಬರೋಣ. ಒಂದಿಟ್ಟು ಎಲ್ಲರಿಗೂ ಪಾಪ ಹಸ್ತಿರ್ತಾವ ದಣದಿರ್ತಾವ, ಅಡ್ಡನ ಹೊಲ್ದಾಗ ಉಂಡು ಬಂದವ್ರೆ, ಒಂದಿಟ್ಟು ಏನಾರ ಮಾಡ್ಕೊಡ್ರಿ, ಚುಡುವ ಗಿಡುವ ಇದ್ದು ಅಂದ್ರೆ ಒಂದಿಟ್ಟು ಚುಡುವ ಗಿಡುವ ಹಾಕೊಡ್ರಿ, ಆಮೇಲೆ ಒಂದಿಟ್ಟು ಚಾ ಕೊಡ್ರಿ ಅವ್ರಿಗೆ. ಏನುವ? ಹ್ಞೂ ಕುಂದಿರ್ತೀನಿ ನಾ ಜರ ಕುಂದಿರ್ತೀನಿ ಇಲ್ಲಿ ಬಾ. ಬರ್ರಿ ಅಜ್ಜಾರ, ಇಲ್ಲಿ ಕುಂದ್ರಿ ನೀವು ಕುಂದ್ರಿ, ನಾ ಒಂದಿಟ್ಟು ನೀರ್ಗಿನ ತಂದು ಕೊಡ್ಲೇನು ಮತ್ತೆ? ಅಯ್ಯ ಬ್ಯಾಡಲ್ವಾ, ನೀರ್ಗೀರು ಏನು ಬೇಡ. ಹ್ಞೂ ತಂಡೈತಿ, ಸುಮ್ಮನೆ ಎಲ್ಲಿ ನೀರು ಕುಡಿಲ್ ಚಂತನ ಕಾಲ್ ಮಾಡಿಲ್ಲ ಕೊಲಕ ಬ್ಯಾಸರ ಇರ್ತದ, ನೀರು ಕುಡ್ದಂದ್ರೆ ಹ್ಞೂ ಬೇಡ, ಮತ್ತೆ ಯಾಕೆ ನೀರು ಬೇಡ ಏನು ಬೇಡ, ಮತ್ತೆ ಈಗ ಬೇಕಾದ್ರೆ ಕೇಳ್ತೀನಿ ಅಂತ. ಅಂದಂಗ ನಿಮ್ಮ ಅತ್ತಿ ಅವರಿಗೆ ಜಂಪರ್ ಪೀಸ್ ಮಾಡಿದ್ಲಾ ಏನು ಹಾಗೆ ಕಳ್ಸಿದ್ಲ? ಇಲ್ಲ ನೋಡ್ರಿ ಅಜ್ಜಿಯರ, ಒಂದು ಜಂಪರ್ ಪೀಸ್ ಮಾಡಲಿಲ್ಲ ನೋಡ್ರಿ. ಹ್ಞೂ ರೀ, ನಾ ಕೇಳ್ದೇನಿ ರೀ, ಅಜ್ಜಿಯರು ಜಂಪರ್ ಪೀಸ್ ಮಾಡಂದ್ರಲ್ರಿ ಅತ್ತಿಯರ, ಮತ್ತು ಮಾಡ್ಬೇಕಿಲ್ರಿ ಅಂತ ನಾ ಕೇಳ್ದೇನಿ ರೀ. ಅದಕ್ಕೆ ನನಗೆ ಬೈದ್ರಿ, ನಿನಗೇನು ಗೊತ್ತ ಸುಮ್ಮ ಕುಂದರು, ಅವರೇನು ಭಾಳ ಕಮ್ಮನ್ ಸೀರೆ ತಂದಾರ, ಅವ್ರಿಗೆ ಜಂಪರ್ ಪೀಸ್ ಮಾಡ್ಬೇಕತ್ತ. ಹ್ಞೂ ನಿನಗೂ ಬುದ್ಧಿಲ್ಲ ನಿಮ್ಮ ಅಜ್ಜಿಗೂ ಬುದ್ಧಿಲ್ಲ ಅಂತ ಹೇಳಿ ಬೈದ್ರಿ, ನನಗೆ ಬೈದ್ರಿ. ಮತ್ತು ನಾ ಸುಮ್ ಕೂತೇನ್ರಿ. ಏನು ಜಂಪರ್ ಪೀಸ್ ಮಾಡಲಿಲ್ಲ, ಹಾಗೆ ಕಳಿಸಿದ್ಲು ಈ ಬೋಳಿ ಅವ್ರಿಗೆ. ಏ ನನ್ನ ಕರ್ಮ ಅಲ್ಲ, ಮುದುಕಿನೇ ಆಗ್ಯಾಳ ಆಕಿ, ಹೆಂಗಾರ ತಿಳಿಲಿಕ್ಕಿಲ್ಲ. ಹಾಂ, ಅವ್ರು ನೂರು ರೂಪಾಯಿ ಸೀರೆ ತಂದಾರ ಅಂತ ಹೇಳಿ ಜಂಪರ್ ಪೀಸ್ ಮಾಡ್ಲಾರ ಹಾಗೆ ಕಳಿಸ್ತಾರೇನಾ? ನಿನ್ನ ಕೊಡಿ ಎಂಥ ಹಡ್ಸೋಳ ಒಯ್ವ ನಿಮ್ಮ ಅತ್ತಿ, ನಿಮ್ಮ ಅತ್ತಿನ ಬೆಂಕಿ ಇಡ್ಲಿ ಒಯ್ದು. ಹಾಂ, ಸಾಕಾಗೆ ನೋಡಿ ಈಕಿನ ಕಾಲಾಗಾಗಿ ನನಗರ. ಈಗಿನ ಕೈಯಾಗ ಕಾರ್ಬಾರ್ ಕೊಟ್ಟು ದೊಡ್ಡದು ಇದು ಕೊಟ್ಟಂಗೆ ಆಗ್ಯದ ನನಗೆ. ಹಾಂ.
ಏನ ಸುಬ್ಬವ್ವ, ಏನು ಏನು ನಡ್ದದ? ಯಾರಿಗ ಬೈಲತ್ತಿದಲ್ಲ, ಯಾಕ ಸುಧಾಗ ಬೈಲತ್ತಿದೆ ಏನು?
ಐ ಇಲ್ರಿ ಅಜ್ಜಾರ, ನನಗಲ್ರಿ, ಅತ್ತಿಯರಿಗೆ ಬೈಲತ್ತಾರ್ರಿ ಅಜ್ಜಿ. ಹ್ಞೂ.
ಹಾಗೋ ಇವ್ನ ಅವನ ಶುರು ಮಾಡ್ದೇನು ಮತ್ತೆ ಅತ್ತಿ ಸೊಸಿ ನಡೀತಾನು. ಹಾಂ, ಎಲ್ಲಾಳ ಸೊಸಿ ಇಲ್ಲಲ್ಲ, ಮತ್ತೆ ಬೈಯಾಕತ್ತಿದ ಆಕಿಗೆ ಆಕಿನೇ ಇಲ್ಲಲ್ಲ ಇಲ್ಲಿ ಎಲ್ಲಾಳ?
ಇಲ್ಲ ಅಂದ್ರೆ ಎಲ್ಲಾರು ಹಾಕ್ಲತ್ತಾಗ ಹೋಗಿರ್ತಾಳೆಪ್ಪ, ಮತ್ತೆ ಎಲ್ಲಿಗೆ ಹೋಗಿರ್ತಾಳೆ ಅಕ್ಕಿ. ಹ್ಞೂ, ಏನಾರು ಕಾರ್ಬಾರ್ ಮಾಡಿರ್ಬೇಕು, ಅದಕ್ಕೆ ಬೈಲತ್ತಿರ್ತಾಳ ಅವ್ವ, ಹೌದಿಲ್ಲವ?
ಹ್ಞೂನಪ್ಪ, ನೀನು ಹೇಳ್ತಿದ್ ಏನು ಕೆಲಸ ಅದ ಮತ್ತೆ? ಅದೇ ಕಾರ್ಬಾರ್ ಮಾಡೋದೇ ಕೆಲಸ ಅದ. ದೊಡ್ಡದು ಕಾರ್ಬಾರ್ ಕೊಟ್ಟಂಗೆ ಆಗ್ಯದ ಆಕಿನ ಕೈಯಾಗ. ನಾನು ಬಡ್ಕೊಂಡು ಕಣ್ಣು ಆಪರೇಷನ್ ಮಾಡಿಸ್ಕೊಂಡು ಅಂತ ಹೇಳಿ ಆಕಿನ ಕೈಯಾಗ ಟಜರಿ ಕಿಲಿ ಕೊಟ್ಟಿ ನೋಡು, ಮತ್ತೆ ಮಾಡ್ತಾಳ ಕಾರ್ಬಾರ. ಕಾರ್ಬಾರ್ ಮಾಡಲಿಲ್ಲ ಅಂದ್ರೆ ಹೆಂಗ?
ಸುಧಾ, ಒಂದಿಟ್ಟು ನೀರು ತೊಂಬ ಹೋಗುವೆವ್ವ. ನಿಮ್ಮ ಅಜ್ಜಿದು ನಿಮ್ಮ ಅತ್ತಿದು ಇದ್ದಿದ್ದೆ ಅದು ಮುಗ ಮುಗಿಲಾರ್ದ ಕತ್ತಿ ಅವು. ಒಂದಿಷ್ಟು ನೀರು ತೊಂಬ ಕುಡಿಲಕ್ಕ, ಹಂಗೆ ಒಂದಿಟ್ಟು ಚಾಗಿ ಮಾಡ್ರವ ಇವ. ಹಾಂ.
ಆಯ್ತು ರೀ ಅಜ್ಜಾರ, ತರ್ತೀನಂತ್ರಿ. ಚಾ ತರ್ತೀನಿ ರೀ. ಫಸ್ಟ್ ನೀರು ತಂದು ಕೊಡ್ತೀನಿ ರೀ, ಆಮೇಲೆ ಚಾ ತರ್ತೀನಂತ್ರಿ. ಅವರ ನಿಮಗೂ ನೀರು ತರಂದ್ರಿ?
ಹ್ಞೂನವ್ವ, ನನಗೊಂದಿವ್ಸ ನೀರು ತೊಂಬ, ಆಮೇಲೆ ಚಾ ಕೊಡಕತ್ತೈತೆ.
ಹಾಂ, ಆಯ್ತು ತಗೋರಿ. ಚಾ ಚಾ ಕೆಟ್ಟ ಕೇಸಿಂದ ನಿಮ್ಮಿಬ್ರಿಗೂ ನೀರು ತೊಗೊಂಬರ್ತೀನಂತ್ರಿ. ಮತ್ತೆ ಅಲ್ರಿ, ಬಾವರ್ ಬರಲಿಲ್ಲ, ಇವರು ಬರಲಿಲ್ಲ ಅಲ್ರಿ ನಾ?
ಹಾಂ, ಬರ್ಲತ್ತಾರವ್ವ, ಬರ್ಲತ್ತಾರ. ಸ್ವಲ್ಪ ಕೆಲ್ಸ ಇತ್ತು, ಕೆಲ್ಸ ಮುಗಿಸ್ಕೊಂಡು ಬರ್ಲತ್ತಾರ. ನಾನು ಅಪ್ಪ ಇಬ್ರು ಬಂದ್ವಿ ಜಲ್ದಿ. ಬರ್ತಾರೆ, ಅವ್ರಿಗೂ ಇಡು ಚಾಕ್, ಅವರು ಬರ್ತಾರೆ ಇನ್ನೇನು.
ಹೌದ್ರಿ, ಆಯ್ತು ತಗೋರಿ, ಇಡ್ತೀನಂತ್ರಿ.
ಹ್ಞೂ, ಹೇಳ್ಬೇ ಅವ್ವ, ಈಗ ಹೇಳು. ಹ್ಞೂ, ಏನು ನಡ್ದದ, ಏನು ಮಾಡಿದ್ಲಕ್ಕಿ ಕಾರ್ಬಾರ್ ಇವತ್ತ?
ಅಲ್ಲ ತಮ್ಮ, ನೀನೇ ಹೇಳು. ಆ ರಾಜವ್ವ ಈಗ ಮಾತಾಡ್ಸ್ಲಕ್ ಬಂದಾಳ, ಲಲಿತಾ ಮಾತಾಡ್ಸ್ಲಕ್ ಬಂದಾರ ನನಗೆ. ಅವಕ್ಕೇನದಂದ್ರ ಸೀರೆ ಮಾಡು ಅಂತ ನಾ ಹೇಳಿದ್ರ ಸೀರೆ ಇಲ್ರಿ ಅತ್ತೆ ಅಂತೇಳಿ ಅವ್ರ ಮುಂದೆ ಹೇಳ್ತಾಳ. ಹೋಲಕ್ಕ ಒಂದೆರಡು ಜಂಪರ್ ಪೀಸ್ ಮಾಡತ್ ನಾ ಕಳ್ಸಿದ್ರ ಹೊರಗೆ ಮಾಡ್ತೀನಿ ಬರ್ರಿ ಅತ್ತೆ ಕರ್ಕೊಂಡು ಬಂದು ಅವಕ್ಕೆ ಹಂಗೆ ಕಳ್ಸಾಳತ್ ನೋಡು. ಹಾಂ, ಅವ್ರೇನೋ ನೂರು ರೂಪಾಯಿ ಸೀರೆ ತಂದ್ರತ್ ನನಗೆ, ಅದಕ್ಕೆ ಹಂಗೆ ಕಳ್ಸ್ಬೇಕಾ ಎಂದರ ಮಾಡ್ಯಾಳ ಆಯ್ಕಿ. ಹಾಂ.
ಹಗ್ಗೋ ಇವನವನ ಲೇ, ನಿಮ್ಮ ಅವನ ನಿನಗೆ ಎದಕ್ಕೆ ಬೇಕಲ್ಲೇ? ಆಕಿ ಯಾವರ ಸೀರೆ ಮಾಡಲಿ, ಯಾವರ ಜಂಪರ್ ಮಾಡಲಿ, ಸುಡ್ಗಾಡ್ ಸೇರ್ಲಿ. ಹಾಂ, ನಿನಗೆ ಯಾಕೆ ಬೇಕು? ಕಣ್ಣು ಆಪರೇಷನ್ ಮಾಡಿಸ್ಕೊಂಡಿದ್ದಿ, ಸುಮ್ ಕುಂದ್ರು. ಅವ್ರಿಗೆ ಅದು ಮಾಡಿದ್ರೇನು, ಅವ್ರಿಗೆ ಇದು ಮಾಡಿದ್ರೇನು, ಎದಕ್ಕೆ ಬೇಕು ನಿನಗವು? ಹಾಂ, ಅವು ಏನು ಮಾಡ್ತಿ ತೊಗೊಂಡ್ ಕೇಸಿಂದ? ಹಾಂ, ಮಾಡೋರು ಮಾಡಿಸ್ಕೊಡ್ತಾರ ಬಿಡ್ತಾರ, ಎದಕ್ಕೆ ಬೇಕವೆಲ್ಲ?
ಐ, ನಿಮಗೇನು ಗೊತ್ತದ, ಸುಮ್ ಕುಂದ್ರಿ. ಹಾಂ, ಹಂಗೆ ಅಂತೀರಿ ನೀವು. ಹ್ಞೂ, ಅಲ್ಲ, ಮನೆಗೆ ಬಂದವ್ರಿಗೆ ಎರಡು ಜಂಪರ್ ಪೀಸ್ ಮಾಡಿ ಕಳ್ಸಕ್ಕಾಗಲ್ಲ, ಅಲ್ಲಿಂದ ಇಲ್ಲಿಗೆ ಬಂದಿರ್ತಾರ. ಹಾಂ, ಈಗೇನು ಸಣ್ಣ ಕೂಸಾಳ ತಿಳಿಯಲ್ಲ, ಹೌದಪ್ಪ ಅನ್ಬೇಕಾ? ಐವತ್ತು ವರ್ಷ ಆಯ್ತು ಮನೆಗೆ ಬಂದು, ಐವತ್ತು ವರ್ಷ ಆಯ್ತು ಸಂಸಾರ ಮಾಡಕತ್ತಾಳ ನನ್ನ ಮಗನ ಜೊತೆ. ಹಾಂ, ನಾ ಇವತ್ತು ನಾಳೆ ಮನೆಗೆ ಹೊಲಕ್ಕೆ ತಯಾರಾಗಿವಿ ನಾವು. ಮುಂದೆ ಸೊಸ್ತಾರಿಗೆ ಏನು ಕಲ್ ಕಲಿಸ್ತಾಳ? ಹಾಂ, ನಾ ಹೋದ್ಮೇಲೆ.
ಏ ಯವ್ವ, ಹೋಲ್ ಬಿಡ ಯವ್ವ. ಎದಕ್ಕೆ ನೀ ಸಿಟ್ಟಿಗೆ ಮಾಡ್ಕೊಳತ್ತಿದ್ದಿ? ಮೊದಲೇ ಕಣ್ಣು ಆಪ್ರೇಷನ್ ಮಾಡ್ಸ್ಕೊಂಡು ಮತ್ತು ಕಣ್ಣು ಏನಾರ ಆಗಂಗವ, ಯಾಕೆ ಸಿಟ್ಟಿಗೆ ಮಾಡ್ಕೋತಿದ್ದಿ? ಬಿಡು, ಬರ್ಲಿಕ್ಕಿ ಬರಲಿ, ನಾ ಹೇಳ್ತೀನಂತ. ಮುಂದಿನ ಸಲ ಯಾರನ್ನ ಬಂದಾಗ ಹಾಗೆ ಕಳಿಸ್ಬೇಡ, ಮಾಡಿ ಕಳ್ಸತ್ ಹೇಳ್ತೀನ ಎಲ್ಲ. ನೀ ಈಗ ಸಿಟ್ಟು ಮಾಡ್ಕೋಬೇಡ ನೋಡು, ಮತ್ತು ಕಣ್ಣು ಏನಾರ ಅದು ಅಂದ್ರೆ ತ್ರಾಸ ಆತದ ನಿನಗೆ, ಅದಕ್ಕೆ.
ಇಲ್ಲೋ ತಮ್ಮ, ಯಾವಾಗೂ ಹಿಂಗೆ ಮಾಡ್ತಾಳು, ನನಗಂದ್ರೆ ಕಿಮ್ಮತ್ತು ಕೊಡಲ್ಲ, ನಾ ಹೇಳಿದ ಒಂದು ಕೇಳಲ್ಲ, ನನಗರ ಸಾಕಾಗ್ಯದಪ್ಪ ಯಪ್ಪ. ಏನು ಮಾಡ್ಬೇಕು ಹೇಳು.
ಏ ಯವ್ವ, ಅಳಬಾರ್ದು ಬೇ ಯವ್ವ. ಅತ್ತಂದ್ರೆ ಕಣ್ಣ ನೀರು ಬರ್ತಾವ, ನೀರು ಬರಬಾರ್ದು. ಕಣ್ಣು ಆಪ್ರೇಷನ್ ಆಗ್ಯದ, ನಿನಗೆ ಅಟ್ಟು ತಿಳಿಯಲ್ಲೇನು? ಒಂದು ಜಂಪರ್ ಪೀಸ್ ಮಾಡಿಲ್ಲ ಅಂತ ಹೇಳಿ ಈ ಪರಿ ಮಾಡ್ತಿಲ್ಲ, ಸುಮ್ ಕುಂದ್ರ ನೀ. ಬರೇ ಇದೇ ಆಯ್ತು ನೋಡಿ ನಿಂದು ಆಕಿಂದು. ಹಾಂ, ನಿಮ್ಮನ್ನೇ ನೋಡ್ಕೇಸಿಂದ ನಾಳೆ ಅವು ಪಾರ್ಗಳು ಅವೇ ಕಲ್ಯಂಗವು. ಹ್ಞೂ, ಕಣ್ಣು ಒರ್ಸ್ಕೊ ಮೊದ್ಲು ನೀ. ಹ್ಞೂ, ಕಣ್ಣ ನೀರು ಬರಬಾರ್ದು.
ಆಯ್ತು ಅಪ್ಪ, ಆಯಿತು. ಹ್ಞೂ ಹ್ಞೂ ಒರ್ಸ್ಕೋತೀನಿ ಅಂತ ಅಳಲ್ಲ ಅಳಲ್ತು. ಹ್ಞೂ, ಮತ್ತೆ ಹೇಳು ಮತ್ತೆ ಆಕಿಗೆ ಒಂದೇಟು, ನಿನ್ನ ನೋಡಿ ಸಸ್ತಾರು ಹಾಗೆ ಹಾಗೆ ಕಲಿತಾರ, ಆ, ಜರ ಹಂಗೆ ಮಾಡಬೇಡ ಅಂತ ಹೇಳು ಒಂದಿಟ್ಟು ನಿನ್ನ ಹೆಂಡ್ತಿಗೆ ನೀಯರ.
ಏ ಈಗ ಬಸ್ಸು ಬಿಡು ಅವು. ಹ್ಞೂ, ಅವು ಏನು ಆಗವಲ್ಲ ಹೋಗವಲ್ಲ. ನಾವು ನಾ ಆಕಿಗೆ ಎಟ್ಟು ಹೇಳಿದ್ರು ಅಟ್ಟೆ ಅದ ಆಕಿಗೆ. ಆಕಿ ಇದ್ದಿದ್ದೆ ಹಣೆ ಬರ. ಹ್ಞೂ, ಅಳ್ಬೇಡಂದ್ರೆ ಅಳ್ತಾಳ, ಮಾ ಸಿಟ್ಟಾಗ್ಬೇಡಂದ್ರೆ ಸಿಟ್ಟಾತಾಳ. ಕಣ್ಣು ಆಪ್ರೇಷನ್ ಮಾಡ್ಸ್ಕೊಂಬಂದಾಳ, ಸುಮ್ ಕುಂದ್ರಾದ್ ಬಿಟ್ಟು ಇಲ್ಲಾರ್ದೆ ಕಾರ್ಬಾರ್ ಮಾಡಕ್ಕೆ ಬರ್ತಾಳ ಸೊಸಿ ಮುಂದೆ ಅಮ್ಮ ಮಕ್ಕಳ ಮುಂದೆ. ಎದಕ್ಕೆ ಬೇಕು ತನಗ? ಹ್ಞೂ ಬಿಡು, ಅವೇನು ಆಗವಲ್ಲ ಹೋಗವಲ್ಲ. ಈಗ ಹತ್ತಿ ಹೊಡೆದು ನಿಂತದ. ಅವ್ನಿಗೆ ಹೇಳು, ಇದು ಬಾಬು ಹೇಳು, ಏನಂತಂದ್ರೆ ಇದು ಹಾಳು ನೋಡತ್ ಹೇಳು. ನಾಳೆ ನಿನ್ನ ಹೆಂಡ್ತಿ ಏನಂದ್ರೆ ಹಾಳು ಕರ್ಕೊಂಡ್ಕೆ ಹೊಲ ಮುಂದೆ ಹೊಲಕ ಒಂದು ಹತ್ತು ಆಳು ಹೇಳಕ್ಕೆ ಹೇಳು. ಹ್ಞೂ, ಬಿಡಿಸ್ಲಿ ಹತ್ತಿ ಬಿಡಿಸ್ಲಿ. ಹ್ಞೂ, ಸುಮ್ಮನೆ ಅವು ಒಡೆದು ನಿಂತದ, ಆಮೇಲೆ ಎಲ್ಲ ಒಟ್ಟು ಮಳೆ ಗಿಳಿ ಬತ್ತಂದ್ರೆ ಎಲ್ಲ ಹಾಳಾಗೋತದ. ಹೇಳಿ ನೋಡು. ಹಾಂ.
ನಮ್ಮ ಸಂಸಾರದ ಕತಿ ಹೆಂಗೆ ಹೊಂಟದ್ರಿ, ಚಲೋ ಹೊಂಟದ ಏನು ಹೆಂಗೆ ಹೊಂಟದ, ಇನ್ನೂ ಏನೇನು ಇಂಪ್ರೂವ್ಮೆಂಟ್ ಮಾಡ್ಬೇಕಂದ್ರೆ ನಮಗೆ ಕಮೆಂಟ್ನ್ಯಾಗ ತಿಳಿಸ್ರಿ ಅಂತ ಹೇಳ್ತೀವಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗಮಂತ್ರಿ. ನಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ನು ಮಾಡಿರಿ. ಹಾಂ ರೀ.